ಇದು ವರ್ಷದ ಮೊದಲ ದಿನದ ಸುದ್ದಿ. ಎಂದಿನಂತೆ ಕಾಡಾನೆ ದಾಳಿಗೆ ಅಮಾಯಕ ರೈತನೊಬ್ಬ ಬಲಿಯಾಗಿದ್ದಾನೆ. ಸೋಮವಾರಪೇಟೆ ಬಳಿಯ ಸಂಗಯ್ಯನಪುರದ ಪೊನ್ನಪ್ಪ ಎಂಬ ಅರವತ್ತೆರಡರ ಪ್ರಾಯದ ಅಮಾಯಕ ರೈತ ತನ್ನ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಳೆ ಕಾಡಾನೆಯ ದಾಳಿಯಿಂದ ಸ್ಥಳದಲ್ಲೇ ಜೀವ ತೆತ್ತಿದ್ದಾನೆ. ಗಣಗೂರು ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಗ್ರಾಮವೇ ಸಂಗಯ್ಯನಪುರ. ವರ್ಷಪೂರ್ತಿ ಆನೆ, ಹುಲಿ, ಚಿರತೆಗಳ ದಾಳಿ ಮಧ್ಯೆಯೇ ಜೀವನ ಸಾಗಿಸುತ್ತಿರುವ ಕೊಡಗಿನ ಜನರು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ವಿಫಲವಾಗುತ್ತಿರುವ ಸರ್ಕಾರಗಳು ಮತ್ತು ಅಧಿಕಾರಿಗಳ ಸಡ್ಡೆಗೆ ಮೂಕರೋದನ ಅನುಭವಿಸುವಂತಾಗಿದೆ. ಕಂದಕಗಳು, ಸೋಲಾರ್ ಬೇಲಿ, ರೈಲ್ವೆ ಹಳಿಗಳ ಬೇಲಿ, ಆನೆಗಳ ಪುನರ್ವಸತಿ ಯೋಜನೆಗಳೆಲ್ಲ ಜನರನ್ನು ಅಣಕಿಸಿ ನಗುತ್ತಲೇ ಇವೆ. ಇದೀಗ ಎರಡು ಸಾವಿರದ ಇಪ್ಪತ್ತಾರರ ಪ್ರಥಮ ದಿನವೇ ಕಾಡಾನೆ ರೈತನ ಜೀವಹರಣಕ್ಕೆ ಕಾರಣವಾಗಿದೆ. ರೈತ ಪೊನ್ನಪ್ಪ ಎಂದಿನಂತೆ ಬೆಳಗ್ಗೆದ್ದು ತಮ್ಮ ಮನೆ ಸಮೀಪದ ಜಮೀನಿಗೆ ತೆರಳಿದ್ದರು. ಇದೇ ಸಂದರ್ಭ ಕಾಡಾನೆ ಪ್ರತ್ಯಕ್ಷವಾಗಿ ರೈತನ ಮೇಲೆ ದಾಳಿ ನಡೆಸಿದೆ. ಇದಕ್ಕೂ ಮುನ್ನ ಜಮೀನಿನಲ್ಲಿ ಬೊಗಳುತ್ತಿದ್ದ ಬೀದಿ ನಾಯಿಯೊಂದರ ಮೇಲೆ ದಾಳಿ ಮಾಡಿದ ಆನೆ ನಾಯಿಯನ್ನು ಕೊಂದು ಹಾಕಿದೆ ಎನ್ನಲಾಗಿದೆ. ರೈತನ ಸಾವಿನ ಸುದ್ದಿ ಕೇಳಿ ಸ್ಥಳದಲ್ಲಿ ನೆರೆದ ಗ್ರಾಮಸ್ಥರು ವ್ಯವಸ್ಥೆ ವಿರುದ್ಧ ಆಕ್ರೋಶ ಪ್ರಕಟಿಸಿದರು. ಇನ್ನು ಪ್ರತಿಭಟನೆಯೊಂದೇ ದಾರಿ ಎಂದು ಜನರು ಸಿದ್ಧರಾಗುತ್ತಿದ್ದಂತೆಯೇ ಸ್ಥಳಕ್ಕೆ ಅರಣ್ಯಾಧಿಕಾರಿ ಗೋಪಾಲ್ ದೌಡಾಯಿಸಿದ್ದರು. ಈ ವ್ಯಾಪ್ತಿಯಲ್ಲಿ ನಿರಂತರ ಆನೆಗಳ ಹಾವಳಿ ಇದ್ದು, ಕೂಡಲೇ ಸರ್ಕಾರವು ಸಮಸ್ಯೆ ನಿಯಂತ್ರಣಕ್ಕೆ ಶಾಶ್ವತ ಪರಿಹಾರ ಒದಗಿಸಬೇಕೆಂದು ಜನರು ಆಗ್ರಹಿಸಿದರು. ಪುಂಡಾನೆಯನ್ನು ಸೆರೆ ಹಿಡಿಯುವುದರೊಂದಿಗೆ ಇನ್ನೆಂದೂ ಆನೆಗಳ ಹಾವಳಿ ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕು, ಮೃತ ರೈತನ ಕುಟುಂಬಕ್ಕೆ ಹೆಚ್ಚಿನ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಅರಣ್ಯ ಇಲಾಖೆಯನ್ನು ಒತ್ತಾಯಿಸಿದರು.
ದಿನ ಪ್ರತಿನಿತ್ಯ ಜಾಗರಣೆ ಇಲ್ಲಿ ಅವ್ರಿಗೂ ಒಂದು ವ್ಯವಸ್ಥೆ ಆಗ್ಬೇಕಲ್ಲ. ಸುಮ್ಮನೆ ಈ ರೀತಿಯಲ್ಲಿ ಆಗ್ರೆ ಮುಂದಿನ ಇಂಥ ಅನಾಹುತಗಳು ನಡೀಲೇಬಾರ್ದು ಸರ್.
ಒಂದ್ ಸ್ವಲ್ಪ ಜಾಸ್ತಿ ಕೊಡಿ, ಅವರಿಗೆ
ಅಲ್ಲ, ಫಾರೆಸ್ಟ್ ಏನ್ ಮಾಡ್ತಾರೆ?
ಉಪಟಳ ಮಾಡ್ತಿರೋ ಆನೆನ
ಸರಿಯಾದ ಭದ್ರತೆಗಳನ್ನು ಕೊಡಿ.
ಹಿಡಿಬೇಕು.
ಕೂಡಲೇ ಬಂಧಿಸಬೇಕು, ಕೂಡಲೇ ಬಂಧಿಸಿ ಇಲ್ಲಿಂದ ಸ್ಥಳಾಂತರ ಮಾಡಬೇಕು ಅಂತೇಳಿ ನಮ್ಮ ವಿನಂತಿ ಇದೆ.
ಆ, ಮತ್ತೆ ಏನಂತಂದ್ರೆ ಈ ರೀತಿಯಾದ ಈ ರೀತಿ ಪೊನ್ನಪ್ಪನವರಿಗೆ ಆಗಿದ್ದು ಮುಂದೆ ಯಾರಿಗೂ ಆಗ್ಬಾರ್ದು.
ಈ ಆನೆನ ತಕ್ಷಣದಲ್ಲಿ ಬಂಧಿಸಬೇಕು, ಬಂಧಿಸಿ ಅದನ್ನ ಸ್ಥಳಾಂತರ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ.
ಅರಣ್ಯ ಇಲಾಖೆಯವರು ಸ್ವಲ್ಪ
ಈ ವ್ಯವಸ್ಥೆ ಪ್ರತಿದಿನಾನು ಆಗ್ತಾ ಇದೆ.
ಪ್ರತಿ ವರ್ಷ ಒಂದೆರಡು ಆಗ್ತಾ ಇದೆ ಸರ್ ಇಲ್ಲಿ.
ಭರವಸೆ ಕೊಡಬೇಕು.
ಪ್ರತಿ ವರ್ಷ ಇದು ಒಂದರ ಪ್ರತಿ ವರ್ಷ ಆಗ್ತಾ ಇರ್ತದೆ ಇದು.
ಇದು ನಾವು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ. ಅರಣ್ಯ ಇಲಾಖೆಯವರು ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಇದ್ದೀರಿ, ಸಾರ್ವಜನಿಕರು ಇದ್ದೀವಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಇದ್ದಾರೆ. ನೀವು ಇದ್ರ ಬಗ್ಗೆ ಸರ್ಕಾರಕ್ಕೆ ಮುಟ್ಟಿಸಿ ನಮಗೆ ಸೂಕ್ತವಾದ ಪರಿಹಾರವನ್ನು ದಯವಿಟ್ಟು ಮಾಡಿಕೊಡಿ. ಯಾಕೆಂತಂದ್ರೆ ಇವತ್ತು ಆಗಿದ್ದು ನೋಡಿ, ಅವ್ರ ಮಕ್ಕಳು ತಬ್ಬಲಿ ಆಗಿದ್ದಾರೆ. ಅವರಿಗೆ ಸೂಕ್ತವಾದ ಪರಿಹಾರವನ್ನು ನೀವು ಕೊಡಬೇಕು. ನೀವು ಕೊಡುವ ಪರಿಹಾರ ಅವ್ರಿಗೆ ಸಾಲದಿಲ್ಲ. ಮತ್ತೆ ರೈತರಿಗೆ ಬೆಳೆಯಲ್ಲಿ ತುಂಬಾ ನಷ್ಟ ಮಾಡ್ತಾ ಇದೆ ಆನೆಗಳು. ಅದನ್ನು ಸಹ ನೀವು ನಮಗೆ ಆ, ಸೂಕ್ತವಾದ ಪರಿಹಾರ ಮಾಡಿಕೊಡಿ. ಇನ್ನು
ಶಾಶ್ವತ
ಈಗ ಎಂ
ಶಾಶ್ವತ
ಪರಿಹಾರಕ್ಕೊಂದು ಏನಾದರೂ ಒಂದು ಸರ್ಕಾರಕ್ಕೆ ಗಮನಕ್ಕೆ ತನ್ನಿ ಸರ್.
ಎಲ್ ಎ ಆದ ಮಂತ್ರಗೌಡ್ರು ಮಂತ್ರಗೌಡ್ರ ಜೊತೆ ನೀವು ಮಾತಾಡಿದೀವಿ. ಅವ್ರು ಹೇಳಿದ್ದಾರೆ ಈಗಾಗಲೇ ಕೆಲಸ ನಡೀತಾ ಇದೆ ಅಂತ. ಅದನ್ನ ಆದಷ್ಟು ಬೇಗ ಮಾಡಿಕೊಟ್ಟು ನಮ್ಮ ಈ ಸಾರ್ವಜನಿಕರಿಗೆ ಒಂದು ಉಪಯೋಗ ಆಗುವಂತೆ ಮಾಡ್ಕೊಡ್ಬೇಕು.
ಸರ್, ಒಂಚೂರು ಆನೆ ಕಾಡಲ್ಲಿ ನೀರು ಕುಡಿಯೋಕೆ ವ್ಯವಸ್ಥೆ ಮಾಡಿ.
ಮುಂದಿನ ದಿನ ಇಂಥ ವ್ಯವಸ್ಥೆ ಆಗ್ಲೇಬಾರ್ದು.
ಅವು ಹಳ್ಳಿ ಬರೋ ಸ್ವಲ್ಪ ಕಮ್ಮಿ ಇದೆ, ಊರಿಗೆ ಬರೋದು ಕಮ್ಮಿ ಇದೆ ಸರ್ ಅದು.
ಟ್ರೆಂಚ್ ಹೊಡೆಯೋದಾಗ್ಲಿ.
ಒಂದು ನಾಲ್ಕುವರೆಗೆ ಅವರು ಕೃಷಿ ಜಮೀನಿಗೆ ಕೆಳಗಡೆ ಜೋಳ ತಿಂದು ಬರುವಾಗ ಅವರ ಕೃಷಿ ಜಮೀನು ಗೆಣಸಲ್ಲಿ ಅವರು ಬೆರೆಸಲಿಕ್ಕೆ ಹೋಗುವಾಗ ಅದು ಅದು ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿ ಅವರು ಸ್ಥಳದಲ್ಲೇ ಸ್ಥಳ ಮನೆ ಮುಂದೆನೆ, ಮನೆಯಿಂದ ಒಂದು ಹತ್ತು ಮೀಟ್ರು ಮುಂದೆನೆ ಅವರಿಗೆ ಅಟ್ಯಾಕ್ ಆಗಿದೆ.
ಆಯ್ತಾ? ಆದ್ರಿಂದ ಅವರು ಅಲ್ಲೇ ಇದು ಸ್ಥಳ ಸ್ಥಳದಲ್ಲೇ ಮೃತಪಟ್ಟಿರ್ತಾರೆ.
ನಾಯಿನೂ ಸಾಯಿಸಿ
ಈಗ ಅದಕ್ಕೆ ಸರ್ಕಾರದಿಂದ ಅವರು ಇದು ಶಾಸಕರು ಮತ್ತು ಇವರೆಲ್ಲ ಭರವಸೆ ಕೊಟ್ಟಿದ್ದಾರೆ, ಏನು ಪರಿಹಾರ ಅವ್ರ ಮನೆಯವರಿಗೆ ತಲುಪಿಸ್ತೀವಿ ಅಂತ. ಅದು ಇದು ಮುಂದೆ ದಿನಗಳಲ್ಲಿ ಆನೆಗಳು ಊರಿಗೆ ಬರದಂತೆ ಶಾಶ್ವತ ಒಂದು ತಡೆಗೆ ಅವರು ಸರ್ಕಾರಕ್ಕೆ ಇದೊಂದು ಗಮನ ಹರಿಸಿ ಅಧಿಕಾರಿಗಳು ಇದು ನಾವೊಂದು ಇಲ್ಲೊಂದು ಅದಕ್ಕೆ ಶಾಂತಿಯುತವಾಗಿ ಒಂದು ಅವರಿಗೆ ಪ್ರತಿ ಪ್ರತಿರೋಧವನ್ನು ತೋರಿಸಿದ್ದೀವಿ.
ಶಾಂತಿಯುತವಾಗಿ ಒಂದು ಪ್ರತಿಭಟನೆಯನ್ನು
ಅವರು ಅದಕ್ಕೆಲ್ಲ ಒಪ್ಪಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ಮುಂದಿನ ದಿನಗಳಲ್ಲಿ ಇದಾಗದಂತೆ ತಾವು ಅದು ಅವರು ಸರ್ಕಾರಕ್ಕೆ ಒಂದು ಮನವಿಯನ್ನು ನಮ್ಮ ಮುಖಾಂತರ ಹೋಗಲಿ ಅಂತ ರೈತರ ಮುಖಾಂತರ ಹಾಗೂ ಇಲ್ಲಿನ ಸುತ್ತಮುತ್ತಲ ಗ್ರಾಮಸ್ಥ ಗ್ರಾಮಸ್ಥರ ಪರವಾಗಿ ನಾವು.
ಪರವಾಗಿ ನಾವು
ಮೃತಪಟ್ಟಿರೋದು, ಆನೆ ದಾಳಿ ಮಾಡಿ ಮೃತಪಟ್ಟಿರೋದು ನಮಗೆ ತುಂಬ ತುಂಬ ಒಂದು ಆಘಾತಕಾರಿ ಘಟನೆ. ಈ ಘಟನೆ ಮತ್ತೆ ಪ ಮರುಕಳಿಸಬಾರ್ದು. ಕೊಡಗಿನಲ್ಲಿ ಆನೆ ಮತ್ತು ಮಾನವನ ಜೊತೆ ಸಂಘರ್ಷ ದಿನನಿತ್ಯ ನಡೀತಾ ಇದೆ. ಹೀಗಾಗಿ ಅಲ್ಲಲ್ಲಿ ಸಾವುಗಳು ಸಂಭವಿಸ್ತಾನೆ ಉಂಟು. ಇದಕ್ಕೆ ಶಾಶ್ವತ ಪರಿಹಾರ ಬೇಕು. ಈ ಶಾಶ್ವತ ಪರಿಹಾರದ ಬಗ್ಗೆ ಅರಣ್ಯ ಇಲಾಖೆ ಹಾಗೂ ವೈಜ್ಞಾನಿಕವಾಗಿ ಇದನ್ನು ತಡೆಗಟ್ಟಲಿಕ್ಕೆ ಸ ಪರಿಶೀಲನೆ ಮಾಡಿ ಯಾವ ರೀತಿ ಮಾಡ್ಬೋದು ಅಂತೇಳಿ ಅದನ್ನು ತಡೆಗಟ್ಟಬೇಕು.
ಸರ್ಕಾರ
ಜೊತೆಗೆ ಈ ಭಾಗದಲ್ಲಿ ಈ ಒಂದು ದಾಳಿ ಮಾಡ್ತಿರೋಂಥ ಈ ಒಂದು ಕೇಡಿ ಆನೆಯನ್ನು ಹಿಡಿಲೇಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ.
ಜನರ ಆಕ್ರೋಶಕ್ಕೆ ಪ್ರತಿಕ್ರಿಯೆ ನೀಡಿದ ಎಸಿಎಫ್ ಗೋಪಾಲ್, ಆನೆ ಹಾವಳಿ ನಿಯಂತ್ರಣಕ್ಕೆ ಸರ್ಕಾರ ವಿವಿಧ ರೀತಿಯ ಕ್ರಮಗಳನ್ನು ಕೈಗೊಳ್ಳುತ್ತಿದೆ ಎಂದರು. ಇದೊಂದು ಆಕಸ್ಮಿಕ ಘಟನೆ. ಪುಂಡಾನೆಯನ್ನು ಸೆರೆ ಹಿಡಿಯಲು ಹಿಂದೆ ಪ್ರಯತ್ನಿಸಲಾಗಿತ್ತು. ಇದೀಗ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಆನೆಯನ್ನು ಸೆರೆ ಹಿಡಿಯಲಾಗುವುದು ಎಂದರು. ಜನರು ಕೂಡ ಆನೆ ಕಾರಿಡಾರ್ ವ್ಯಾಪ್ತಿಯಲ್ಲಿ ಸಂಜೆ ಮತ್ತು ಬೆಳಗಿನ ಸಮಯದಲ್ಲಿ ಸಂಚರಿಸದಂತೆ ಮನವಿ ಮಾಡಿದ ಅವರು, ಸೋಲಾರ್ ಬೇಲಿ ಹಾಗೂ ಕಂದಕ ವ್ಯವಸ್ಥೆಗೆ ಕೂಡಲೇ ಕ್ರಮವಹಿಸಲಾಗುವುದು ಎಂದರು.
ಘಟನೆ ವಿಷಾದನೀಯ. ಈಗ ಆಗಬಾರ್ದು ಅಂತ ತಗೊಂಡು ನಾವು ಭಾಳಷ್ಟು ಅರಣ್ಯ ಇಲಾಖೆಯಿಂದ ಪ್ರೋಗ್ರಾಮ್ಗಳನ್ನು ಹಾಕೊಳ್ತಾ ಇದ್ದೇವೆ. Solar fencing, E P T ಮತ್ತು ಇ ಟಿ ಎಫ್ ಇಂದ ಎಂಟು ಜನ ಕಳ್ಕೊಂಡು ಡ್ರೈವ್ ಮಾಡಲಿಕ್ಕೆ ಇದು ಮಾಡ್ತಿದ್ದೇವೆ. ಇದು ಇದೊಂದು ಆಕಸ್ಮಿಕ ಘಟನೆ ಅಂತ ತಗೊಂಡು ನಾವು ಎಣಿಸ್ತೇವೆ. ಯಾಕೆಂದರೆ ಒಂದು ಈ ಆನೆಯನ್ನು ತುಂಬ ಸಲ ಡ್ರೈವ್ ಮಾಡಿದ್ದೇವೆ, ಆದರೂ ಕೂಡ ಇದಾಗ್ತದೆ. ಈಗ ಯಾವುದಂತ ಆನೆಯನ್ನು ಪತ್ತೆ ಹಚ್ಚಿ ಈ ಊರಿನವರು ಎರಡು ಆನೆ ಅಂತ ತಗೊಂಡು ಇದು ಮಾಡ್ತಾರೆ. ಆ ಇದನ್ನೊಂದು ಪತ್ತೆ ಹಚ್ಚಿ ಅದನ್ನು ಹಿಡಿಯುವ ವ್ಯವಸ್ಥೆ, ಸೆರೆ ಹಿಡಿಯುವ ವ್ಯವಸ್ಥೆ ಮಾಡ್ತೇವೆ. ಅದಾದ ನಂತರ ಇಲ್ಲಿ ಸೋಲಾರ್ ಸರಿದೆ, ಆದರೆ ಸೋಲಾರ್ ಈಚೆ ಕಡೆ ಬೋಂಗಲ ಸೈಡ್ನಲ್ಲಿ ಸೋಲಾರ್ ಇಲ್ಲ ಅಂತ ಹೇಳ್ತಾರೆ. ಆ ಸೋಲಾರ್ ವ್ಯವಸ್ಥೆಗೆ ವ್ಯವ ಮುಂದಿನ ಇದರಲ್ಲಿ ನಾವು ಕ್ರಮ ಕೈಗೊಳ್ತೇವೆ. ಇವುಗಳು ಪುನರಾವರ್ತನೆ ಆಗಬಾರ್ದು ಅಂತ ತಗೊಂಡು ನಾವೆಲ್ಲರೂ ಕೇಳ್ತೇವೆ. ಎಲ್ಲರೂ ಸ್ವಲ್ಪ ಆನೆ ತಿರುಗಾಡೋ ಜಾಗ ಕಾರಿಡೋರ್ ಆದ್ದರಿಂದ ಎಲ್ಲ ಸಾರ್ವಜನಿಕರು ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ರಾತ್ರಿ ಮತ್ತು ಹಗಲು ಎರಡು ಇನ್ಸಿಡೆನ್ಸ್ ಆಗ್ತಾ ಇರೋದು. ಹಾಗಾಗಿ ಬೆಳಿಗ್ಗೆ ಮತ್ತು ರಾತ್ರಿಗಳಲ್ಲಿ ಸ್ವಲ್ಪ ಜಾಗೃತಿಯಿಂದ ಓಡಾಡಬೇಕು. ನಾವು ಓಡಾಡ್ತಾ ಇದ್ದೇವೆ. ಹಾಗೆ ಅವರು ಆನೆಗಳು ಬಂದಾಗ ಅವರು ಇವರಿಗೆ ಸ್ವಲ್ಪ ಎಚ್ಚರಿಕೆ ನೋಡಿಕೊಂಡು ತಿಳುವಳಿಕೆ ಮಾಡಿಸ್ಕೊಂಡು ಇದು ಮಾಡಬೇಕು ಅಂತ ತಗೊಂಡು ಎಲ್ಲ ಎಲ್ಲ ಜನರಲ್ಲೂ ಇದು ಮಾಡ್ತೇವೆ.
ಆ ಕಂದಕಗಳನ್ನು ಸರಿ ಮಾಡ್ತೀವಿ ಅಲ್ಲ.
ಮತ್ತು.
ಈ ಸಂದರ್ಭ ಅರಣ್ಯಾಧಿಕಾರಿಗಳಾದ ಶೈಲೇಂದ್ರ, ಶ್ರವಣಕುಮಾರ್, ಸಿಬ್ಬಂದಿಗಳಾದ ಈರಣ್ಣ, ವೆಂಕಟೇಶ್, ಪ್ರವೀಣ್ ಕುಮಾರ್, ರಂಜಿತ್, ವೇದಮೂರ್ತಿ, ಗ್ರಾಮಸ್ಥರಾದ ಇಂದಿರಾ, ಲೀಲಾಕುಮಾರ್, ಶೇಖರ್, ಹೊನ್ನಪ್ಪ ಮತ್ತಿತರರು ಹಾಜರಿದ್ದರು. ಸೋಮವಾರಪೇಟೆ ವೃತ್ತ ನಿರೀಕ್ಷಕರು ಮತ್ತು ಠಾಣಾಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿದ್ದರು.